ಇಲ್ಲಿ gruhalakshmi ಅಡಿ ನೀವೆಲ್ಲರೂ ಕೂಡ 2-2 ಸಾವಿರ ರೂಪಾಯಿನ ಪಡ್ಕೋತಾ ಇದ್ದೀರಾ. ಎಷ್ಟು ತಿಂಗಳು ಬರುತ್ತೆ 2000 ರೂಪಾಯಿ? ಈ ಸರ್ಕಾರ ಇರೋವರೆಗೂ ಕೂಡ ಬರ್ಬೋದು, ಆಮೇಲೆ ಡೌಟು ಬರೋದು. ಆದರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬಿಟ್ರೆ ಒಂದ್ಸಲಿ ಹಣ ಬರೋವ್ರಿಗೆ ಮಾತ್ರ ಕಷ್ಟ, ಆಮೇಲೆ ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ, ಯಾಕೆಂದರೆ ನೀವು ಕೂಡ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ಇದೇ ರೀತಿ ಸರ್ಕಾರಿ ಯೋಜನೆಗೆ ಸಂಬಂಧಪಟ್ಟಾಗೆ ಅಪ್ಡೇಟ್ಸ್ ನೀಡ್ಬೋದಾಗಿರುತ್ತೆ. ಇವಾಗ ವಿಷಯ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯ ಓಡಿಸ್ತಾನೆ, ಕಂಪ್ಲೀಟಾಗಿ ನೋಡಿ. ಇದು ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಯೋಜನೆಯನ್ನು ಒಂದು ಲಾಂಚ್ ಮಾಡಿದರೆ, ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸ್ಬಿಟ್ರೆ ಒಂದ್ಸಲಿ ಹಣ ಬರೋಕ್ಕೆ ಸ್ಟಾರ್ಟ್ ಆಯ್ತಂದರೆ ನೀವು ಸಾಯೋವರೆಗೂ ಕೂಡ ಬರ್ತಾ ಇರುತ್ತೆ. ಮತ್ತು ನೀವೇನಾದರೂ ಎಕ್ಸ್ಪೈರ್ ಆದರೆ ನಿಮ್ಮ ನಾಮಿನಿ ಏನು ಮಾಡಿರ್ತಾರಲ್ಲ ಅವ್ರಿಗೆ ಹಣ ಬರೋದು ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಆ ರೀತಿ ಇದೆ ಒಂದು ಸ್ಕೀಮು. ಈ ಒಂದು ಯೋಜನೆ ಯಾವುದು, ಅರ್ಜಿ ಯಾವ ರೀತಿ ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಮತ್ತು ಏನಾದರೂ ಒಂದು ಲಾಸ್ಟ್ ಡೇಟ್ ಇದೆಯಾ, ಈ ರೀತಿ ಸಾಕಷ್ಟು ಪ್ರಶ್ನೆಗಳಿದ್ರೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಇದು ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಯೋಜನೆಯನ್ನು ಲಾಂಚ್ ಮಾಡಿದರೆ, ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸ್ಬೇಕಂದ್ರೆ ಇಲ್ಲಿ ಮೊದಲೇ ಕಂಡೀಷನ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ಯಾವುದೇ ಥರದ ಜಾತಿ ಕೇಳಲ್ಲ, ನಿಮ್ಮ ಇನ್ಕಮ್ ಕೇಳಲ್ಲ, ಬರೀ ಮಹಿಳೆಯರಿಗೆ ಅಂತ ಇಲ್ಲ, ಯಾರು ಬೇಕಾದರೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಆದರೆ ಏಜ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ನೀವು ಅರ್ಜಿ ಸಲ್ಲಿಸೋಬೇಕಾದ್ರೆ ನಿಮ್ಮ ಏಜ್ ಬಂದ್ಬಿಟ್ಟು 18 ವರ್ಷದಿಂದ 40 ವರ್ಷದೊಳಗಡೆನೇ ಇರಬೇಕು, ಇದಕ್ಕಿಂತ ಮೀರಿರಬಾರ್ದು. ಎಷ್ಟು ಜನ ಕೇಳ್ತೀರಾ 41 ವರ್ಷ ಆಗಿದೆ, 42 ವರ್ಷ ಆಗಿದೆ, ನಾವೇನು ಮಾಡಬೇಕು ಅಂತ. ಆದರೆ ನಿಮಗೆ ಈ ಒಂದು ಸ್ಕೀಮ್ ಬರಲ್ಲ. 40 ವರ್ಷದ ಒಳಗಡೆ ಇದ್ದರೆ ಮಾತ್ರ, 40 ವರ್ಷ ಅಥವಾ 40 ವರ್ಷದ ಒಳಗಡೆ ಇದ್ದರೆ ಮಾತ್ರ ನೀವು ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಹಾಗಾದರೆ ಈ ಒಂದು ಯೋಜನೆಗೆ ಇನ್ನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೀವು ಕೇಳ್ಬೋದು. ಮಸ್ಟ್ ಆ್ಯಂಡ್ should ನಿಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕು, ಅಥವಾ ಒಂದು ಪೋಸ್ಟ್ ಆಫೀಸಲ್ಲಿ ಒಂದು ಸೇವಿಂಗ್ ಅಕೌಂಟ್ ಇರಬೇಕು. ಇವೆರಡರಲ್ಲಿ ಒಂದಿದ್ರೂ ನಡೆಯುತ್ತೆ. ಮತ್ತು ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸೋಕ್ಕೆ ಇನ್ಯಾವುದೇ ಡಾಕ್ಯುಮೆಂಟ್ಸ್ ಕೂಡ ಬೇಕಾಗಲ್ಲ. ಮತ್ತು ಈ ಒಂದು ಯೋಜನೆ ಸ್ಪೆಷಾಲಿಟಿ ಏನಂದರೆ, ಇಲ್ಲಿ ನಿಮಗೆ ಎಷ್ಟು ಹಣ ಬರಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡ್ಬೋದು. ಇಲ್ಲಿ 1000 ಬರೋದು ಕೂಡ ಇದೆ, 2000 ಬರೋದು ಕೂಡ ಇದೆ, ಇದೇ ರೀತಿ 5000 ಬರೋವರೆಗೂ ಕೂಡ ಇರುತ್ತೆ. ಇದು ಏನಾಗುತ್ತೆ ಅಂದರೆ ನೀವು ಯಾವ ರೀತಿ ಒಂದು ಅಮೌಂಟ್ನ ಕಟ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ನೀವೇನು ಮಾಡಬೇಕಾಗಿರುತ್ತೆ ಅಂದರೆ ಈ ಬ್ಯಾಂಕಿಗೆ ಹೋಗಿ Atal pension yojane ಗೆ ಅರ್ಜಿ ಸಲ್ಲಿಸಬೇಕು ಅಂತ ಕೇಳಬೇಕಾಗುತ್ತೆ. ಅಲ್ಲಿ ಅವರು ನಿಮಗೆ ಒಂದು ಫಾರ್ಮ್ನ ಕೊಡ್ತಾರೆ, ಅದನ್ನ ನೀವು ಫಿಲಪ್ನ ಮಾಡಬೇಕಾಗುತ್ತೆ. ಮತ್ತು ನೀವು ಫಿಲಪ್ ಎಲ್ಲ ಮಾಡಾದ್ಮೇಲೆ ನಿಮ್ಮ ರಿಜಿಸ್ಟ್ರೇಷನ್ ಆದಮೇಲೆ ಸ್ವಲ್ಪ ದಿನ ಆದಮೇಲೆ ನಿಮ್ಗೊಂದು ಕಾರ್ಡು ಕೂಡ ಬರುತ್ತೆ. ಇದು ಹಣ ಕಟ್ಟೋ ಸ್ಕೀಮ್ ಯಾವ ರೀತಿ ಇರುತ್ತೆ ಅಂದರೆ, ಎಕ್ಸಾಂಪಲ್ ಆಗಿ ನಿಮ್ಮ ವಯಸ್ಸು 18 ವರ್ಷ ಆಗಿದೆ, ನಿಮಗೆ ಪ್ರತಿ ತಿಂಗಳು ಕೂಡ 1000 ರೂಪಾಯಿ ಬರಬೇಕಂದ್ರೆ ನೀವು ಇವಾಗ ತಿಂಗಳಿಗೆ 42 ರೂಪಾಯಿನ ಒಂದು ಪಾವತಿಸಬೇಕಾಗುತ್ತೆ. ಅದೇ ಇನ್ ಕೇಸ್ ನಿಮಗೆ 18 ವರ್ಷ ಆಗಿ ಇವಾಗ ನಿಮಗೆ ಪ್ರತಿ ತಿಂಗಳು ಕೂಡ 5000 ರೂಪಾಯಿ ಬರಬೇಕಂದ್ರೆ ನೀವು 210 ರೂಪಾಯಿನ ಕಟ್ಟಬೇಕಾಗುತ್ತೆ. ನಿಮಗೆ ಎಷ್ಟು ಅಮೌಂಟು ಬರಬೇಕಾಗಿರುತ್ತಲ್ಲ ಅದ್ರ ಬೇಸಿಸ್ ಮೇಲೆ ನೀವು ಇವಾಗ ನಿಮ್ಮ ಏಜ್ ಬೇಸಿಸ್ ಮೇಲೆ ನೀವು ಒಂದು ಪ್ರತಿ ತಿಂಗಳು ಕೂಡ ಹಣನ ಕಟ್ತಾ ಹೋಗ್ತೀರಾ.
ಮತ್ತು ನಿಮಗೆ ಹಣ ಯಾವಾಗ ಸಿಗುತ್ತೆ ಅಂದರೆ, ಇಲ್ಲಿ ನಿಮ್ಮದು ಯಾವ್ದಾರ ಏಜ್ ಆಗಿರಲಿ, 18ರಿಂದ 40 ಒಳಗಡೆ ನಿಮಗೆ 60 ವರ್ಷದವರೆಗೂ ಕೂಡ ನೀವು ಹಣನ ಕಟ್ಟಬೇಕಾಗುತ್ತೆ. ಫಸ್ಟು 60 ವರ್ಷ ಆಗಿದ ತಕ್ಷಣ ಆಟೋಮೆಟಿಕ್ಕಾಗಿ ನಿಮ್ಗೆ ಏನಾಗುತ್ತೆ ಅಂದರೆ, ಪ್ರತಿ ತಿಂಗಳು ಕೂಡ ನಿಮಗೆ ನಿಮ್ಮ ಪ್ಲ್ಯಾನ್ ತಕ್ಕಂಗೆ ನಿಮಗೆ ಹಣ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈ ರೀತಿ ಇದು ವರ್ಕ್ ಆಗುತ್ತೆ. ಮತ್ತು ಈ ಒಂದು ಯೋಜನೆ ಯಾರಿಗೆ ಸಹಾಯ ಆಗುತ್ತೆ ಅನಿಸುತ್ತೆ, ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.